ಹಿರೇಬೇವನೂರ ಹಳ್ಳ ಸಂಪೂರ್ಣ ಒಡೆದು ಹೋಗಿದ್ದು, ಯಾರೂ ದಾಟಲು ಪ್ರಯತ್ನಿಸಬಾರದು. ವೀಕ್ಷಕರೇ, ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಹಿರೇಬೇವನೂರು ಗ್ರಾಮದ ಬೇನೂರು ಹಳ್ಳವು ಸಂಪೂರ್ಣವಾಗಿ ಒಡೆದು ಹೋಗಿದೆ. ಆದ್ದರಿಂದ ಯಾರೂ ಸಾರ್ವಜನಿಕರು ಈ ಹಳ್ಳದಲ್ಲಿ ದಾಟುವ ಸಾಹಸಕ್ಕೆ ಕೈ ಹಾಕಬಾರದು. ದಿನಾಂಕ 18-9-2025ರಂದು ಗುರುವಾರ ರಾತ್ರಿ ಸುರಿದ ಭಾರೀ ಮಳೆಯಿಂದ ದೈತ್ಯ ಪ್ರಮಾಣದಲ್ಲಿ ನೀರು ಹರಿದು ಬಂದಿರುವುದರಿಂದ ಹಿರೇಬೇವನೂರು ಹಳ್ಳ ಸಂಪೂರ್ಣ ಒಡೆದು ಹೋಗಿದೆ. ಕಾರಣ ಸಾರ್ವಜನಿಕರು ಇಂಡಿಗೆ ಬರುವವರು ಅಥವಾ ಇಂಡಿಯಿಂದ ಅಗರಖೇಡ ಮಾರ್ಗವಾಗಿ ಹೋಗುವವರು ಇತ್ತ ಕಡೆ ಬರಬಾರದು. ಇದಕ್ಕೆ ಪ್ರತಿಯಾಗಿ ಇಂಗಳಗಿ ಆಳೂರ ಮಾರ್ಗವಾಗಿ ಡುಮ್ ಗಣೇಶ ಹತ್ತಿರ ಚಲಿಸಿ ಲಚ್ಚಾಣ ರಸ್ತೆ ಬಳಸಿಕೊಂಡು ಚಿಕ್ಕಮಣೂರು ಕ್ರಾಸಿಗೆ ಬಂದು ಹೋಗಬಹುದು. ಆದರೆ ಯಾರೂ ಹಳ್ಳ ದಾಟುವ ಸಾಹಸಕ್ಕೆ ಕೈ ಹಾಕಬಾರದು. ಸ್ವಲ್ಪ ಸಮಯಕ್ಕಾಗಿ ಜೀವಕ್ಕೆ ಗಂಡಾಂತರ ತಂದುಕೊಳ್ಳಬಾರದು. ನಂತರ ಏನೇ ಅಂದರೂ ಘಟಿಸಿದ ದುರಂತ ಮರಳಿ ಬರುವುದು ಅಸಾಧ್ಯ. ಆದ್ದರಿಂದ ಮುನ್ನೆಚ್ಚರಿಕೆ ಬಳಸಿಕೊಳ್ಳುವುದು ಉತ್ತಮ. ಬನ್ನಿ ಹಾಗಾದರೆ ವೀಕ್ಷಕರೇ, ನೋಡೋಣ ಬೇನೂರ ಹಳ್ಳದ ಒಂದು ಚಿತ್ರಣವು.
ಬೇನೂರ ಹಳ್ಳ ಅಗರ್ಖೇಡ ಗುಬ್ಬ್ಯಾಡ ಹೋಗುವ ದಾರಿ ಬಂದ್ ಆಗಿರುತ್ತದೆ. ಇಂಡಿಯಿಂದ ಬರುವ ಬೇನೂರ ಹಳ್ಳ ನೀರಿನಿಂದ ಬ್ರಿಡ್ಜ್ ಎಲ್ಲ ತುಂಬಿ ನೀರು ಹೋಗ್ತಾ ಇದೆ. ಯಾರು ಬರೋರು ಬರಬೇಡ್ರಿ. ಸಾಕಲ್ಲ.
ಏಯ್! ಹಾ. ಅಯ್ಯ.
ಪೈಪ್ ಬಂದವ, ಪೈಪ್ ಬಂದವ.
ಇತ್ತಲಗೋಡು ಬಿರಾದರ್ ಹೊಂಟ್ರ.
ನಾಲ್ಕು ಬಡ್ ಸರಿತಂದ್ರೆ ಎತ್ತಿಡೋದಾಗ ನೀ ತೊಗೊಂಬರ್ತಿ, ನಾವು ಅಲ್ಲಿ ಹೋಗಿ ನೋಡೋಣ.
ಇಲ್ಲ, ಏ ಏ, ಕಿತ್ಬೇಡ ಒಲೆ.
ಬೇನೂರ ಹಳ್ಳ ಅಗರ್ಖೇಡ ಗುಬ್ಬ್ಯಾಡ ಹೋಗುವ ದಾರಿ ಬಂದ್ ಆಗಿರುತ್ತದೆ. ಇಂಡಿಯಿಂದ ಬರುವ ಬೇನೂರ ಹಳ್ಳ ನೀರಿನಿಂದ ಬ್ರಿಡ್ಜ್ ಎಲ್ಲ ತುಂಬಿ ನೀರು ಹೋಗ್ತಾ ಇದೆ. ಯಾರು ಬರೋರು ಬರಬೇಡ್ರಿ. ಸಾಕಲ್ಲ.
ಏಯ್! ಹಾ. ಅಯ್ಯ.
ಪೈಪ್ ಬಂದವ, ಪೈಪ್ ಬಂದವ.
ಏ, ಕಿತ್ಬೇಡ ಒಲೆ.
ಏ ನೋಡಪ್ಪ, ಹೆಂಗ್ ಹಾರ್ತಾವ.
ಇತ್ತಲಗೋಡು ಬಿರಾದರ್ ಹೊಂಟ್ರ.
ಏ ವಿನಯ್, ಹಜ್ಜಿ ಹಾರಿಸ್ಲತ್ತವಲೇ.
ಹಾ, ಲೈವ್ ಮಾಡು.
ನಾಲ್ಕು ಬಡ್ ಸರಿತಂದ್ ಎತ್ತಿಡರ್ದಾಗ. ನೀ ತೊಗೊಂಬರ್ತಿ, ನಾವ್ ಅಲ್ಲಿ ಹೋಗಿ ನೋಡೋನು.
ಇಲ್ಲ ಏ.